ವಿದ್ಯಾರ್ಥಿಗಳೇ, ಅಭ್ಯಾಸ 11.4ರಲ್ಲಿ ಪ್ರಶ್ನೆ 5ರಲ್ಲಿ ಫಸ್ಟ್ ಒಂದು ಕ್ವಶನನ್ನು ಹಿಂದಿನ ವಿಡಿಯೋದಲ್ಲಿ ನೋಡಿದ್ದೀವಿ. ಈಗ ಎರಡನೇ ಕ್ವಶನನ್ನು ನೋಡೋಣ. ಇಲ್ಲೇನಿದೆ ಅಂದರೆ, ವ್ಯಾಖ್ಯಾನಿಸಲ್ಪಟ್ಟ ಹೇಳಿಕೆಗಳಲ್ಲಿನ ಕೋನಗಳು ಲಘು ಕೋನಗಳಾಗಿವೆ, ಈ ಕೆಳಗಿನ ಸಮೀಕರಣಗಳನ್ನು ಸಾಧಿಸಿ ಅಂತ ಕೊಟ್ಟಿದ್ದಾನೆ. ಸೆಕೆಂಡ್ ಬಂತ ನೋಡೋಣ. ಸೆಕೆಂಡ್ ಬಂತರಲ್ಲಿ ಏನಿದೆ ಅಂದರೆ, cos A divided by 1 plus sin A plus 1 plus sin A divided by cos A is equal to 2 secant A. ನಾವು ಸಾಧನೆ ಮಾಡಬೇಕಾಗಿರ್ತಕ್ಕಂಥದ್ದು 2 secant A ಅಂತಕ್ಕಂಥದ್ದನ್ನು ತೋರಿಸ್ರಿ ಅಂತ ಕೇಳಿದ್ದಾನೆ. ಈ LHS ಅನ್ನು ಉಪಯೋಗಿಸ್ಕೊಂಡು, ಎಡಭಾಗವನ್ನು ಉಪಯೋಗಿಸ್ಕೊಂಡು ಬಲಭಾಗವನ್ನು ನಾವು ಸಾಧನೆ ಮಾಡಿ ತೋರಿಸ್ಬೇಕು. ಈಗ ಫಸ್ಟ್ ಒಂದನ್ನು ಬರ್ಕೊಳ್ಳೋಣ. Cos A divided by 1 plus sin A plus 1 plus sin A divided by cos A. ಭಾಳ ಈಸಿಯಾಗಿರ್ತಕ್ಕಂಥದ್ದು. ಫಸ್ಟ್ ಅಂತೂ ಲಾಸ ತಗೊಂಡ್ಬಿಡೋಣ. 1 ಪ್ಲಸ್ ಸೈನ್ ಎ ಮತ್ತು ಕಾಸ್ ಎನ ಎರಡನ್ನು ಲಾಸ ತಗೊಂಡ್ರೆ 1 plus sin A into cos A. ಆವಾಗ 1 plus sin A, 1 plus sin A cancel ಆಗುತ್ತೆ, ನಿಮಗೆ ಗೊತ್ತಿದೆ. Cos A divided by 1 plus sin A into cos A. ಅಂದರೆ ನಮಗೆ ಬರ್ತಕ್ಕಂಥದ್ರಲ್ಲಿ ಒಂದು ನಿಮಿಷ, 1 plus sin A into 1 plus sin A into cos A. ಅಲ್ಲಿಗೆ 1 plus sin A, 1 plus sin A cancel. Cos A into cos A ಅಂತಂದೇಳಿದರೆ cos square A plus ಅದೇ ರೀತಿ 1 plus sin A divided by cos A into 1 plus sin A into cos A. ಅಲ್ಲಿಗೆ 1 plus sin A, sorry, cos A cos A cancel, 1 plus sin A, 1 plus sin A ಅಂತಂದೇಳಿದರೆ 1 plus sin A whole square. ಇದು ನಮ್ದು ಬಂದಿರತಕ್ಕಂಥದ್ದು. ಈಗ ಕಾಸ್ ಸ್ಕ್ವೇರ್ ಎ ಇದೆ, 1 plus sin A whole square ಇದೆಯಲ್ಲ, ಅದನ್ನು ನಾವು ಎ ಪ್ಲಸ್ ಬಿ ಹೋಲ್ ಸ್ಕ್ವೇರಿಗೆ ಬಿಡಿಸ್ಬಿಡೋಣ. A square plus 2ab plus b ಸ್ಕ್ವೇರ್ಗೆ. ಅವಾಗ ಏನಾಗುತ್ತೆ? Cos square A plus 1 plus sine square A plus 2 A B ಅಂದರೆ 2 sine A divided by 1 plus sine A into cos A. ಈಗ ನಮಗೆ ನಿತ್ಯ ಸಮೀಕರಣ ಗೊತ್ತಿದೆ, ಏನು? Cos square A plus sine square A is equal to 1 ಅಂತ. ಇದನ್ನು ನಾನು ರೀಅರೇಂಜ್ ಮಾಡಿಕೊಂಡು ಅದನ್ನು ತಗೊಳ್ತೀನಿ. Cos square A plus sine square A plus 1 plus 2 sine A divided by 1 plus sine A into cos A. ಆವಾಗ sine square A cos square A sine square ಅಂದರೆ 1, 1 plus 1 plus 2 sine A divided by 1 plus sine A into cos A. ಇದನ್ನು ಸ್ವಲ್ಪ ಮತ್ತೆ ಬದಲಾವಣೆ ಮಾಡಿಕೊಂಡ್ರೆ 1 ಪ್ಲಸ್ 1 ಅಂದರೆ 2, 2 plus 2 sine A divided by 1 plus sine A into cos A. Next 2 common ಇದೆ, 2 ಹೊರಗೆ ತೆಗೆದುಬಿಡೋಣ. 1 plus sine A divided by 1 plus sine A into cos A. ಅಲ್ಲಿಗೆ ನಮಗೇನಾಯಿತು? 1 plus sine A, 1 plus sine A cancel ಆಯಿತು. ಉಳಿದದ್ದೇನು ಉಳಿತು ನಮಗೆ ಹಾಗಾದರೆ? 2 by cos A. ಹಾಗಾದರೆ ನಿಮಗೆ ಗೊತ್ತಿದೆ ಯಾವುದು? ಸೀಕೆಂಟ್ ಎ ವಿಲೋಮ ಏನು ಬರುತ್ತೆ? 1 ಬೈ ಕಾಸ್ ಎ. ಅಂದರೆ 2 into 1 by cos A is equal to 2 into 1 by cos A ಬದಲಿ ಹಾಗಾದರೆ ಏನು ಬರ್ಕೋಬೋದು ನಾವು? Secant A. ಇದು ನಮಗೆ ಬೇಕಾಗಿರ್ತಕ್ಕಂಥ ಫಲಿತಾಂಶ. ಇದಿಷ್ಟು ಕೂಡ ನಿಮಗೆ ಈಸಿಯಾಗಿ ತೋರಿಸಿದ್ದೀನಿ. ಏನಾದರೂ ಡೌಟ್ಸ್ ಇದ್ದರೆ ಕಮೆಂಟ್ ಮಾಡಿ, ಹಾಗೆಯೇ ಚಾನಲನ್ನು ಲೈಕ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಆಗಿ ಅಂತ ಹೇಳ್ತಾ ಮತ್ತೊಮ್ಮೆ ನಿಮ್ಮೆಲ್ಲರಿಗೂ ಕೂಡ ಧನ್ಯವಾದಗಳು.